ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಬಿಕೆ ನ್ಯೂಸ್ ಕನ್ನಡ. ನಾನು ರೋಹಿಣಿ ತೊಡ್ಮನಿ.
ಆಹೇರಿ ಗ್ರಾಮಸ್ಥರು ಜಾತಿ, ಮತ ಎನ್ನದೆ ಸಾರ್ವಜನಿಕ ಉತ್ಸವಗಳಲ್ಲಿ ಪ್ರತಿಯೊಬ್ಬರೂ ಸೌಹಾರ್ದದಿಂದ ಭಾಗವಹಿಸುತ್ತಾ ಎಲ್ಲ ಗ್ರಾಮಗಳಿಗೂ ಮಾದರಿಯಾಗಿದ್ದಾರೆ ಎಂದು ಕೊಡೇಕಲ್ ಬಸವಪೀಠದ ವೃಷಭೇಂದ್ರ ಅಪ್ಪನವರು ಹೇಳಿದರು. ಸಮೀಪದ ಆಹೇರಿ ಗ್ರಾಮದ ಬಂತನಾಳ ಶಾಖಾ ಮಠದಲ್ಲಿ ಶ್ರಾವಣ ಮಾಸದ ನಿಮಿತ್ತ ಸೋಮವಾರ ಹಮ್ಮಿಕೊಂಡಿದ್ದ ಶಿವಗಿರಿಜಾ ಕಲ್ಯಾಣ ಮಹೋತ್ಸವದಲ್ಲಿ ಅವರು ಮಾತನಾಡಿದರು. ಗ್ರಾಮದ ಎಲ್ಲ ಕಾರ್ಯಕ್ರಮಗಳು ಅದ್ದೂರಿಯಾಗಿ ನಡೆಯುತ್ತಿರುವುದು ಸಂತಸದ ಸಂಗತಿ. ಧಾರ್ಮಿಕ ಕಾರ್ಯಗಳಲ್ಲಿ ಭಕ್ತರ ಆರೋಗ್ಯ ಕಳಕಳಿಯಿಂದ ಆರೋಗ್ಯ ಪುರಾಣ ಎಂಬ ಕಾರ್ಯಕ್ರಮ ಹಮ್ಮಿಕೊಂಡು ಉಚಿತ ತಪಾಸಣೆ ನಡೆಸಿರುವ ಮಠದ ಕಾರ್ಯ ಸ್ತುತ್ಯಾರ್ಹ ಎಂದರು. ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಮಾತನಾಡಿ, ಒತ್ತಡದ ಬದುಕು, ಕಲುಷಿತ ಆಹಾರದಿಂದ ಇಂದು ಅನೇಕ ಆರೋಗ್ಯದ ಸಮಸ್ಯೆಗಳು ಎದುರಾಗುತ್ತಿವೆ. ಆಹಾರವನ್ನು ಔಷಧದಂತೆ ಸೇವಿಸುವ ಬದಲು ಔಷಧವನ್ನೇ ಆಹಾರದಂತೆ ಸೇವಿಸುವ ದಿನಗಳು ಎದುರಾಗಿವೆ. ಉತ್ತಮ ಜೀವನ ಶೈಲಿ, ಆರೋಗ್ಯಕರ ಆಹಾರದಿಂದ ಎಲ್ಲರೂ ಆರೋಗ್ಯ ಸಂರಕ್ಷಣೆಗೆ ಆದ್ಯತೆ ನೀಡಬೇಕು ಎಂದರು. ಬಂತನಾಳ ಆಹೇರಿ ಶಾಖಾ ಮಠದ ಚಿಲ್ಲಾಲಿಂಗ ಸ್ವಾಮೀಜಿಗಳು ವೇದಿಕೆ ಮೇಲಿದ್ದರು. ಗಿರಿಜಾ ಕಲ್ಯಾಣ ಮಹೋತ್ಸವಕ್ಕೆ ಭಕ್ತರು ನೂರಕ್ಕೂ ಪದಾರ್ಥಗಳನ್ನು ಮಾಡಿಕೊಂಡು ಬಂದು ನೈವೇದ್ಯ ಸಮರ್ಪಿಸಿದ್ದು ವಿಶೇಷವಾಗಿತ್ತು. ಕೊಡೇಕಲ್ ಬಸವರಾಜಯ್ಯ ಸ್ವಾಮೀಜಿಗಳು, ವೀರೇಶ ಮುತಗಿ, ನಿಜಲಿಂಗಪ್ಪ ತೇಲಿ, ಆತ್ಮಾನಂದ ದೊಡ್ಮನಿ, ಹನುಮಂತ ತೇಲಿ, ಕೃಷ್ಣಪ್ಪ ಹಡಗಲಿ, ಮಲ್ಲು ವಾಲಿಕಾರ್, ಗೋಳಪ್ಪ ಬೈರ್ವಾಡ್ಗಿ, ಚನ್ನಪ್ಪ ತೇಲಿ, ಶಿವು ಬಿರಾದಾರ್, ನಿಂಗನಗೌಡ ಬಿರಾದಾರ್ ಮತ್ತಿತರರು ಹಾಗೂ ಆಹೇರಿ, ಆಹೇರಿ ತಾಂಡಾ, ಜಂಬಗಿ ಗ್ರಾಮಸ್ಥರು ಭಾಗವಹಿಸಿದ್ರು.
ಯಾವ ಕಣ್ಣು ಬಂದಿದೆ?
ಚೀಟಿ ಇಲ್ಲ ಸರ್. ನಮ್ ನಂದೈತಿ ಸರ್.
ಚೆಕ್ ಮಾಡ್ಕೊಂಬರ್ರಿ.
ಅಲ್ಲಿ ಚೆಕ್ ಮಾಡ್ಕೊಂಬರ್ರಿ. ಅಲ್ಲಿ.
ಯಾವಾಗ ಹೆಚ್ಚು ಬಂದದ್ರಿ ಎರಡ್ರಾಗ? ಯಾವಾಗ ಹೆಚ್ಚು ಬಂದದ? ಬಿ ಪಿ ಶುಗರ್ ಅದ ನಿಮ್ಗೆ?
ಬಿ ಪಿ ಶುಗರ್ ಅದಲ್ಲ? ಇಲ್ಲ.
ಎಲ್ಲ ಭಾಳ ಅದ. ನಂಬರ್ ಭಾಳ ಅದ ನಿಮ್ಗೆ. ಔಷಧ ನಿಮ್ಗೆ ಎಲ್ಲಿ ಚೆಕ್ ಮಾಡ್ಬೇಕು ಒಂದ್ಸಲ ಕಾಡ್ಸ್ಕೊಂಡ್ ಬರ್ರಿ. ಬರ್ತೀರಿ? ನಿರ್ಲಕ್ಷ್ಯ ಮಾಡ್ಬಿಡ್ರಿ.
ಇಲ್ಲಿ ಕರ್ಕೊಂಬರ್ರಿ.
ಚಸ್ಮಾ ಚಸ್ಮಾ ತಗೊಂಡಿರ್ತೀವಿ, ಮತ್ತೆ ಗುಳಿಗೆ ಬರ್ಕೊಡ್ತಾರೆ, ಗುಳಿಗೆ ತಗೊಂಡು ತಗೋರಿ ಚಸ್ಮಾ.
ನಿಮ್ಮಲ್ಲಿ.
Bijapur ಜಿಲ್ಲೆಯ ಆಹೇರಿ ಗ್ರಾಮದಲ್ಲಿ ಬಂತನಾಳ ಶಾಖಾ ಮಠ ಮತ್ತು ಕೊಡೇಕಲ ಪೂಜ್ಯರ ವತಿಯಿಂದ ಹಮ್ಮಿಕೊಂಡಂತಹ ಉಚಿತ ಆರೋಗ್ಯ ಶಿಬಿರದ ಆ, ಇವತ್ತು ನಾವೆಲ್ಲ ಸೇರಿದ್ದೀವಿ. ಇಲ್ಲಿ ಸುಮಾರು ಸಾವಿರಾರು ಜನ ಆ, ಜನ ತಮ್ಮ ಬೇರೆ ಬೇರೆ ಆರೋಗ್ಯ ಸಂಬಂಧಿತ ಸಮಸ್ಯೆಗಳಿಗಾಗಿ ತಮ್ಮ ಆರೋಗ್ಯ ತಪಾಸಣೆಗಾಗಿ ಇಲ್ಲಿ ಬಂದಿದ್ದಾರೆ. ಈ ಒಂದು ಶಿಬಿರದಲ್ಲಿ ನಗರದ bijapur ನಗರದ ಪ್ರತಿಷ್ಠಿತ ಭಾಗ್ಯವಂತಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಬೇರೆ ಬೇರೆ ವಿಭಾಗದ ತಜ್ಞ ವೈದ್ಯರು ಮತ್ತು ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ನೇತ್ರ ತಜ್ಞರು ಬಂದು ಇಲ್ಲಿ ಬಂದಂತ ಎಲ್ಲ ಆ, ರೋಗಿಗಳನ್ನ ಸವಿಸ್ತಾರವಾಗಿ ತಪಾಸಣೆ ಮಾಡಿ ಅವರಿಗೆ ಉಚಿತ ಸಲಹೆ ಮತ್ತು ಔಷಧಿ ಉಚ್ಚ ಉಪಚಾರವನ್ನು ಮಾಡ್ತಾ ಮಾಡ್ತಾ ಇದ್ದೀವಿ. ಅನುಗ್ರಹ ಕಣ್ಣಿನ ಆಸ್ಪತ್ರೆ ಪರವಾಗಿ ಇಲ್ಲಿ ಬಂದಂತ ಪ್ರತಿ ರೋಗಿಗೆ ಆ, ಪರೆಯ ಶಸ್ತ್ರಚಿಕಿತ್ಸೆ ಅವಶ್ಯಕತೆ ಇದ್ದರೆ ಅವರಿಗೆ ಸಂಪೂರ್ಣ ಉಚಿತವಾಗಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿಕೊಡುವಂತಹ ಒಂದು ಸೇವೆಯನ್ನು ನಾವು ಮಾಡ್ತಾ ಇದ್ದೀವಿ. ಇಂತಹ ಸೇವೆ ಮಾಡಲಿಕ್ಕೆ ಒಂದು ಸದಾವಕಾಶವನ್ನು ಮಾಡಿಕೊಟ್ಟಂತಹ ಬಂತನಾಳ ಆ, ಮಠ ಶಾಖಾ ಮಠ ಆಹೇರಿ ಮತ್ತು ಕೊಡೇಕಲ ಪರಮ ಪೂಜ್ಯರ ಒಂದು ಆಶೀರ್ವಾದ ಅನುಗ್ರಹ ಕಣ್ಣಿನ ಆಸ್ಪತ್ರೆ ಮೇಲೆ ಯಾವಾಗಲೂ ಇರಲಿ ಅಂತ ಹೇಳಿ ಆಶಿಸಿ, ಆ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ನಾವು ಅತೀವ ಸಂತಸವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ.
ಸರ್, ಯಾವ್ಯಾವ ಪೇಷಂಟ್ಗಳು ಎಷ್ಟು ನೋಡಿದ್ರಿ ಇವಾಗ?
ಸುಮಾರು ನಾಲ್ಕುನೂರಿಂದ ಐದುನೂರು ಜನ ನೇತ್ರ ಸಂಬಂಧಿತ ಸಮಸ್ಯೆಗಳಿಗೆ ನಾವು ತಪಾಸಣೆ ಮಾಡಿದ್ದೀವಿ. ಅದರಲ್ಲಿ ಸುಮಾರು ಅರವತ್ತು ಜನರಿಗೆ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಲಿಕ್ಕೆ ಆಯ್ಕೆ ಮಾಡಿದ್ದೀವಿ. ಅವರಿಗೆ ಪ್ರತಿದಿನ ಇಪ್ಪತ್ತು ಜನಕ್ಕೆ ಬರುವಂತೆ ನಾವು ತಿಳಿಸಿದ್ದೀವಿ. ಅವರು bijapur ಬಂದು ನಮ್ಮ ಆಸ್ಪತ್ರೆಗೆ ಮುಟ್ಟಿದ ತಕ್ಷಣ ಮುಂದಿನ ಎಲ್ಲ ಔಷಧೋಪಚಾರ ಮತ್ತು ಊಟ ಉಪಹಾರದ ಉಪಚಾರವನ್ನು ಸಹ ಆಸ್ಪತ್ರೆ ವತಿಯಿಂದ ನಾವು ಮಾಡಿಕೊಡ್ತೇವೆ.
ಸರ್, ಇದು ಕ್ಯಾಂಪ್ ಯಾವ ಯಾವಾಗ ಹಮ್ಮಿಕೊಳ್ತೀರಿ ಸರ್ ತಾವು?
ಇದು ನಿರಂತರವಾಗಿ ನಡೀತಾ ಇರ್ತದೆ.
ಹ್ಮ್
ನಮ್ಮ ದೇವರಹಿಪ್ಪರಗಿ ಪಟ್ಟಣದಲ್ಲಿ ಪ್ರತಿ ಶುಕ್ರವಾರ ಉಚಿತ ಆ, ನೇತ್ರ ತಪಾಸಣಾ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ ನಡೀತಾ ಇರ್ತದೆ.
ಹ್ಮ್
ಅದೇ ರೀತಿ ಬಿಜಾಪುರದಲ್ಲಿಯೂ ಸಹ ನಮ್ಮ ಒಂದು ಧರ್ಮಾರ್ಥ ವಿಭಾಗದಲ್ಲಿ ಪ್ರತಿ ದಿವಸ ಬರುವಂತ ರೋಗಿಗಳಿಗೆ ನಾವು ಉಚಿತ ತಪಾಸಣೆಯನ್ನು ಮಾಡ್ತೇವೆ.
ಸರಿ, ಹೌದು.
ಎಲ್ಲಾ ಕಡೆ ವಾರದಾಗ.
ಸರಿ, ಆಹೇರಿ ಗ್ರಾಮಕ್ಕೆ ನೀವು ಒಂದು ಕಾರ್ಯಕ್ರಮಕ್ಕೆ ಬಂದಿದ್ರಿ, ನಿಮ್ಮ ಹಾಸ್ಪಿಟಲ್ ಒಂದು ಕ್ಯಾಂಪ್ ಹಾಕಿರಿ. ಯಾವ್ಯಾವ ಪೇಷಂಟ್ಗಳು ತಾವು ನೋಡಿದ್ರಿ? ಈಗ ಪೇಷಂಟ್ಗಳದ್ದು ಏನೈತಿ ಸರ್?
ನಮ್ದು ಬ- ಶ್ರೀ ಭಾಗ್ಯವಂತಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, vijayapur ಅಂತ ಮನಗೂಳಿ ರೋಡ್ಗೆ ಇದೆ. ಅಲ್ಲಿಂದ ಇದು ಸರಿಸುಮಾರು ಹದಿನೇಳು ವರ್ಷದಿಂದ ಸ್ಟಾರ್ಟ್ ಆದಂತ ಆಪ- ಆಸ್- ಆಸ್ಪತ್ರೆ. ಪ್ರತಿ ವರ್ಷನೂ ಪ್ರತಿ ಹಳ್ಳಿಯಲ್ಲಿ ಎಷ್ಟೋ ಕ್ಯಾಂಪ್ಗಳನ್ನ ಕಂಡಕ್ಟ್ ಮಾಡ್ತೀವಿ. ವರ್ಷ ಒಂದು ಎರಡು ಕ್ಯಾಂಪ್ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಅದೇ ತರ ಈ ವರ್ಷ ಆಹೇರಿ ಗ್ರಾಮಕ್ಕೆ ಫಸ್ಟ್ ಟೈಮ್ ಬಂದಿದ್ದೀವಿ. ಈ ನಮ್ಮ ಆಸ್ಪತ್ರೆಯಿಂದ ನಂದು ಅಂದ್ರೆ ಯೂರಾಲಜಿ ರೀ, ಕಿಡ್ನಿ ಸ್ಪೆಷಾಲಿಟಿ, ಇನ್ನೊಬ್ಬ ಡಾಕ್ಟ್ರು ಎಲುಬು ಕೀಲುಗಳ ತಜ್ಞರು, ಹೃದಯ ತಜ್ಞರು, ಪ್ರಸೂತಿ ತಜ್ಞರು, ಚಿಕ್ಕ ಮಕ್ಕಳ ತಜ್ಞರು, ಇಷ್ಟೆಲ್ಲ ಫೆಸಿಲಿಟಿ ಇಟ್ಕೊಂಡು ಇವತ್ತು ನಾವು ಹೆಲ್ತ್ ಕ್ಯಾಂಪ್ ಚೆಕ್ ಮಾಡ್ತಾ ಬಂದಿದ್ದೀವಿ. ನಾನು ಈಗಾಗಲೇ ಒಂದು ಹದಿನೈದರಿಂದ ಇಪ್ಪತ್ತು ಪೇಷಂಟ್ ನೋಡಿದ್ದೀನಿ. ಉಳಿದ ಡಾಕ್ಟರ್ಸ್ ನೋಡ್ತಾ ಇದ್ದಾರೆ. ಸಾಕಷ್ಟು ಪೇಷಂಟ್, ಸಾಕಷ್ಟು ಜನ ರೆಸ್ಪಾನ್ಸ್ ಚೆನ್ನಾಗಿದೆ ರೀ. ಬಹಳಷ್ಟು ಜನ ಬಂದಿದ್ದಾರೆ ಕ್ಯಾಂಪಿಗೆ.
ಸರ್, ನಿಮ್ಮ ಹಾಸ್ಪಿಟ್ಲಿಂದ ಎಷ್ಟು ಜನ ಬಂದಿರಿ ಸರ್ ಡಾಕ್ಟರ್ಸ್?
ನಮ್ಮ ಆಸ್ಪತ್ರೆಯಿಂದ ನಾವು ಎಂಟು ಎಂಟು ಜನ ಡಾಕ್ಟರ್ಸ್ ಬಂದಿದ್ದೇವೆ. ಅಂಡ್ ಸುಮಾರು ಒಂದು ಹನ್ನೆರಡರಿಂದ ಹದಿಮೂರು ಜನ ಸಿಬ್ಬ ಬೇರೆ ಸಿಬ್ಬಂದಿಗಳು, ಫಾರ್ಮಸಿ ಇರ್ಬೋದು, ಲ್ಯಾಬ್ ಟೆಕ್ನಿಷಿಯನ್ ಇರ್ಬೋದು, ಡ್ರೈವರ್ಸ್ ಎಲ್ಲ ಬಂದಿದ್ದೀವಿ. ಸುಮಾರು ಒಂದು ಹದಿನೈದು ಜನ ಬಂದಿದ್ದೀವಿ.
ಯಾವ್ಯಾವ ಪೇಷಂಟ್ಗಳು ತಾವು ನೋಡಿದ್ರಿ ಸರ್? ಪೇಷಂಟ್ಗಳು ಯಾವ್ಯಾವ ನೋಡಿದ್ರಿ ಅಂದ್ರೆ ಏನ್ ಕಾಯಿಲೆ ಅವ್ರಿಗೆ?
ಈಗ ನಾನು ಕಿಡ್ನಿ ಕಾಯಿಲೆ ಬಗ್ಗೆನೇ ಒಂದು ಹತ್ತು ಹತ್ತು ಹದಿನೈದು ಪೇಷಂಟ್ ನೋಡಿದೆ ಆಲ್ರೆಡಿ. ಈಗ ಮತ್ತೆ ಎಲುಬು ಕೀಲುಗಳ ಬಗ್ಗೆ ನೋಡ್ತಾ ಇದ್ದಾರೆ. ಅಲ್ಲಿ ಹೃದಯಕ್ಕೆ ಸಂಬಂಧಿತ ಕಾಯಿಲೆಗಳನ್ನು ನೋಡ್ತಾ ಇದ್ದಾರೆ, ಚಿಕ್ಕ ಮಕ್ಕಳ ಕಾಯಿಲೆಗಳನ್ನು ನೋಡ್ತಾ ಇದ್ದಾರೆ. ಮತ್ತೆ ಈ ಹೆಣ್ಮಕ್ಳ ಮುಟ್ಟು ಸಂಬಂಧ ಬರುವಂತ ರೋಗಗಳನ್ನು ಒಬ್ಬ ಡಾಕ್ಟರ್ ನೋಡ್ತಾ ಇದ್ದಾರೆ ಆಲ್ರೆಡಿ.
ಹ್ಮ್ ಸರ್, ನಿಮ್ಗೆ ಬ- ಆ, ಇದಕ್ಕೆ ಯಾವ್ದಾರ ಅಂತ ಫೀ ಐತೆ, ದುಡ್ಡು ಐತೆ ಏನಿಲ್ಲ ಸರ್? ಇದಕ್ಕೆ ಯಾವ್ದಾರ ಅಂತ ದುಡ್ಡು ಏನ್ರ ಐತೆ ಏನಿಲ್ಲ?
ಇಲ್ಲಿ ಬರುವಂತ ಎಲ್ಲ ಪೇಷಂಟ್ ಉಚಿತವಾಗಿ ನಾವು ನೋಡ್ತಾ ಇದೀವಿ.
ಹ್ಮ್
ಈಗ ಇದೇ ಪೇಷಂಟ್ ಏನಾರ ಫರ್ದರ್ ಅಂದ್ರೆ ಮುಂದೆ ಬೇಕಾದಂತ ಇನ್ವೆಸ್ಟಿಗೇಷನ್ಸ್ ಆಗ್ಬೋದು ಅಥವಾ ಮುಂದೆ ಟ್ರೀಟ್ಮೆಂಟ್ ಬೇಕಾದ್ರೆ, ಆಪರೇಷನ್ ಬೇಕಾದ್ರೆ, ಅದ್ರಲ್ಲಿ ನಾವು ಐವತ್ತು ಪರ್ಸೆಂಟ್ ಕನ್ಸೆಷನ್ ಮಾಡ್ಬೇಕಂತ ವಿಚಾರ ಮಾಡಿದ್ವಿ.
ಹ್ಮ್ ಆಪರೇಷನ್ ಇಲ್ಲ ಅಂದ್ರೆ ಎಲ್ಲ ಫ್ರೀ ಒಳಗೆ ನೋಡಾತ್ತೀರಿ ಸರ್?
ನಾವು ನೋಡ್ತಾ ಇದೀವಿ. ಈ ಸದ್ಯಕ್ಕಂತೂ ಎಲ್ಲ ಪೇಷಂಟ್ಗಳನ್ನು ಫ್ರೀಯಾಗಿ ನೋಡ್ತಾ ಇದೀವಿ. ಫ್ರೀಯಾಗಿ ನಾವೇ ಟ- ಗುಳಿಗೆ ಔಷಧಗಳನ್ನ ಸಪ್ಲೈ ನಾವೇ ಮಾಡ್ತಾ ಇದೀವಿ.
ನೀವೇ ಫ್ರೀಯಾಗಿ ಕೊಡ್ತಾ ಇದ್ದೀರಿ?
ಫ್ರೀಯಾಗಿ ಕೊಡ್ತಾ ಇದೀವಿ ಎಲ್ಲ.
ಹ್ಮ್ ಸರ್, ಈ ಬಡಬಗ್ಗರಿಗೆ ನೀವು ಎಲ್ಲ ಫ್ರೀಯಾಗಿ ಕೊಡೋದಕ್ಕಿಂತ ಬ- ನಿಮ್ಗೆ ಯಾವ ರೀತಿ ಸಂತೋಷ ಅನ್ಸುತ್ತೆ?
ಇದರಿಂದ ಖುಷಿ ಸಿಗೋದು, ನಾವೆಲ್ಲ ಇಷ್ಟ ಕಷ್ಟಪಟ್ಟ ಓದಿರ್ತೀವಿ ದುಡ್ಡಿಗೋಸ್ಕರ ಅಂತ ಅಲ್ಲ ರೀ.
ಹಾ
ನ- ನಮಗೆ ಒಬ್ರು ಹೋಗಿ ಗುಣಮುಖನಾಗಿ ಹೋಗಿ ಅವ್ರೇನ್ ಹರಿಸ್ತಾರಲ್ಲ ಅವ್ರ ಏನ್ ಹರಿಸ್ತಾರಲ್ಲ, ಅದೇ ಆಶೀರ್ವಾದನೇ ನಮಗ ಮುಂದೆ ಹಿಡಿಯೋದು.
ಹಾ
ನಾವು ಸ್- ಮುಂದೆ ಸುಖವಾಗಿರ್ತೀವಿ, ಇಷ್ಟೆಲ್ಲ ಸುಖವಾಗಿರ್ತೀವಿ ಅಂತಂದ್ರೆ ಅದು ಬಡಬಗ್ರ ಆಶೀರ್ವಾದನೇ ಹೊರತು ನಾವು ಗಳಿಸೋ ದುಡ್ಡಲ್ಲ.
ಸರ್, ತಮ್ಮ ಹಾಸ್ಪಿಟ್ಲ್ ಎಲ್ಲಿ ಬರುತ್ತೆ ಸರ್?
ಭಾಗ್ಯವಂತಿ ಹಾಸ್ಪಿಟಲ್ ಅಂದ್ರೆ ಇಲ್ಲಿ ಮನಗೂಳಿ ರೋಡ್ಗೆ ರೀ, ಗಣೇಶ್ ನಗರ್ ಅಂತ, vijayapur.
ಹಾ ಅದು ಒಂದೇ ಹಾಸ್ಪಿಟಲ್ ಬೇರೆ ಒಂದೇ ಹಾಸ್ಪಿಟಲ್.
ಅದು ಒಂದೇ ಹಾಸ್ಪಿಟಲ್.
ಸರ್, ತಮ್ಮ ಹೆಸರು?
ಡಾಕ್ಟರ್ ಅಶೋಕ್ ಬಿರಾದಾರ, ಯೂರೋಲಜಿಸ್ಟ್, ಅಂದ್ರೆ ಮೂತ್ರ ರೋಗ ಶಸ್ತ್ರಚಿಕಿತ್ಸಕರು. ನಾವು ಕಿಡ್ನಿ ಸ್ಟೋನ್ಸು, ಕಾಲ್ಮಡಿ ಸಂಬಂಧಿತ ಯಾವುದೇ ಇದಕ್ಕೆ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ, ಆಪರೇಷನ್ ಮಾಡ್ತಾ ಇದ್ದೀವಿ.
ಅನುಗ್ರಹ ಕಣ್ಣಿನ ಆಸ್ಪತ್ರೆಯ ಮುಖ್ಯ ವೈದ್ಯರಾದ ಡಾಕ್ಟರ್ ಪ್ರಭುಗೌಡ ಬ ಲಿಂಗದಳ್ಳಿ ಅವರ ವತಿಯಿಂದ ಹಾಗೂ ಆಹೇರಿ ಗ್ರಾಮದ ಶ್ರೀಮಠದ ವತಿಯಿಂದ ಇಂದು ಆಹೇರಿ ಗ್ರಾಮದಲ್ಲಿ ಉಚಿತ ನೇತ್ರ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಶಿಬಿರದ ಸದುಪಯೋಗವನ್ನು ಆಹೇರಿ ಗ್ರಾಮದ ಸುತ್ತಮುತ್ತ ಸಮಸ್ತ ನಾಗರಿಕರು ಪಡೆದುಕೊಳ್ಳಬೇಕಾಗಿ ವಿನಂತಿ ಎಂದು.
ಯಾವ್ಯಾವ ಪೇಷಂಟ್ಗಳು ತಾವು ನೋಡಿದ್ರಿ ಈಗ?
ಇಲ್ಲಿವರೆಗೆ ಏನದಲ್ಲ, ಸರಿ ಸುಮಾರು ಒಂದು ಎರಡ್ನೂರ ಐವತ್ತು ಜನರ ತಪಾಸಣೆ ಮಾಡಿ ಕಣ್ಣಿನ ಆ, ಪೊರೆ ಇರ್ತಕ್ಕಂಥ ಜನರಿಗೆ ವಿಜಯಪುರದ ಅನುಗ್ರಹ ಕಣ್ಣಿನ ಆಸ್ಪತ್ರೆ ಕರೆದುಕೊಂಡು ಹೋಗಿ ಉಚಿತವಾಗಿ ನೇತ್ರ ಆ, ಶಸ್ತ್ರಚಿಕಿತ್ಸೆ ಮಾಡಿ ಲೆನ್ಸ್ ಅಳವಡಿಸಲಾಗ್ತಾ ಇದೆ.
ಹಾ. ಹ್ಮ್.
ಅದ್ರ ಜೊತೆ ಇಲ್ಲಿ ಕಣ್ಣಿನಲ್ಲಿ ಮೌಸ್ ಬೆಳೆದ ಅಂಥ ಪೇಷಂಟ್ಗಳಿಗೂ ನಾವು ಸರ್ಜರಿಗೆ ಅಡ್ವೈಸ್ ಮಾಡಿದ್ದಾರೆ ಡಾಕ್ಟರು.
ಹ್ಮ್. ಅಲ್ಲಲ್ಲ, ಆಪರೇಷನ್ ಅದು ಏನು ನೀವು ಉಚಿತ ಕೊಡ್ತಿರೋ ಹೆಂಗ್?
ಹಾ, ಉಚಿತವಾಗಿ ಮಾಡ್ತಾ ಇದ್ದೇವೆ.
ಉಚಿತವಾಗಿ ಇಲ್ಲಿ ಬಂದವ್ರಿಗೆ ಅಷ್ಟೇನಲ್ಲ, ಹಾಸ್ಪಿಟ್ಲ್ ಬಂದ್ರು ಕೊಡ್ ಕೊಡ್ತಿರೋ?
ಹಾ. ಇಲ್ರಿ, ಶಿಬಿರವನ್ನ ಹಮ್ಮಿಕೊಂಡಿರ್ತೇವ್ರಿ.
ಹಾ.
ಪ್ರತಿ ವಾರ ತಿಂಗಳಲ್ಲಿ ಎರಡು ಸಾರಿ ಆದರೂ ಸುತ್ತಮುತ್ತ ಹಳ್ಳಿಗಳಲ್ಲಿ ಆ ಡಾಕ್ಟರ್ ಪ್ರಭುಗೌಡ ಬ ಲಿಂಗದಳ್ಳಿ ವತಿಯಿಂದ ಉಚಿತ ನ್ಯಾ- ಸ- ನೇತ್ರ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಶಿಬಿರವನ್ನು ಹಮ್ಮಿಕೊಂಡಿರ್ತೀವಿ.
ಹಾ. ಹಾ. ಹ್ಮ್.
ಅದ್ರ ಅವತ್ತಿನ ದಿವಸ ಬಂದು ಯಾರು ಇಲ್ಲಿ ಚಿಕಿತ್ಸೆ ಇದು ಚೆಕ್ ಮಾಡಿಸ್ಕೊಂಡು ಆಪರೇಷನ್ ಆಯ್ಕೆ ಆಗ್ತಾರೆ, ಅವ್ರಿಗೆಲ್ಲರಿಗೂ ಏನದಲ್ಲ ಉಚಿತವಾಗಿ ಇರ್ತದೆ.
ಸರಿ, ತಮ್ಮ ಹೆಸರು?
ಆ, ಸಂಗಮೇಶ್ ಪಾಟೀಲ್ ಅಂತ ಹೇಳ್ರಿ.
ತಾವೇನಿದೆ?
ಅನುಗ್ರಹ ಕಣ್ಣಿನ ಆಸ್ಪತ್ರೆಯಲ್ಲಿ ನೇತ್ರ ನೇತ್ರಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿರುತ್ತೇನೆ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಬಿಕೆ ನ್ಯೂಸ್ ಕನ್ನಡ.